ಸ್ನೇಹಿತರೆ, ನಾನು ಏಕಾಂತ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹೊಸದುರ್ಗ. ಸ್ನೇಹಿತರೆ, ನಮ್ಮ ಕಾಲೇಜಲ್ಲಿ ಇಷ್ಟು ಕೋರ್ಸ್ಗಳು ಅವೈಲೇಬಲ್ ಇದ್ದು, ಇಷ್ಟು ಕೋರ್ಸ್ಗಳು ಅವೈಲೇಬಲ್ ಇದ್ದಾವೆ. ವಾತಾವರಣ ತುಂಬ ಚೆನ್ನಾಗಿದೆ. ನಮ್ಮ ಕಾಲೇಜಲ್ಲಿ ಕಾಲೇಜಿನ ಸುತ್ತಲೂ ಗಿಡ ಮರಗಳಿದ್ದಾವೆ. ಮಳೆ ಬಂದಿದೆ, ಹಚ್ಚ ಹಸಿರಿನಿಂದ ಚಿಗುರಿ ಕಂಗೊಳಿಸ್ತಾ ಇದ್ದಾವೆ. ಬನ್ನಿ, ನಮ್ಮ ಕಾಲೇಜನ್ನ ಒಂದು ರೌಂಡು ನೋಡ್ಕೊಂಬರೋಣ. ಕೈ ಮುಗಿದು ಒಳಗೆ ಬಾ, ನಾನು ದೇಗುಲ. ಇದು ಪ್ರಿನ್ಸಿಪಾಲ್ ಚೇಂಬರು. ಸರ್ ಅಟೆಂಡೆನ್ಸ್ ಹಾಕ್ತಾರೆ. Hi sir.
Okay, hi. ಎಲ್ಲ ಕವರ್ ಮಾಡ್ತಾ ಇದೆಯಾ?
ಹಾಂ ಸರ್.
ಅದರ ವಿಷಯ ಚೆನ್ನಾಗಿ ಮಾಡು.
ಹಾಂ ಸರ್. ಇದು ವಿಶ್ವಮಾನವ ಸಭಾಂಗಣ. ಈ ಸಭಾಂಗಣ ಯಾವುದಾದ್ರೂ ಒಂದು ಪ್ರೋಗ್ರಾಮ್ ನಡೆಸ್ಬೇಕಂದ್ರೆ ಆಡಿಟೋರಿಯಂ ಇದೆ ನಮ್ಮ ಕಾಲೇಜಲ್ಲಿ. ಉತ್ತಮವಾದ ಆಡಿಟೋರಿಯಂ ಇದೆ. ಬನ್ನಿ ನೋಡೋಣ. ವಿಶ್ವಮಾನವ ಸಭಾಂಗಣ ಆಡಿಟೋರಿಯಮ್ಮು. ಸ್ಪೀಕರ್ ಇದ್ದಾವೆ. ಮೂಲೆ ಮೂಲೆಯಲ್ಲಿ ಸ್ಪೀಕರನ್ನು ಅಳವಡಿಸಲಾಗಿದೆ. ನಮ್ಮ ಕಾಲೇಜಿನ ಒಳಗಡೆ ಉತ್ತಮವಾದ ವಾತಾವರಣವಿದೆ. ತೆಂಗಿನ ಮರಗಳು, ಹಲಸಿನ ಮರ ಎಲ್ಲ ಬೆಳೆಸಿದ್ದಾರೆ. ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಕಾಲೇಜಿನಲ್ಲಿ ಕ್ರೀಡಾ ವಿಭಾಗವಿದೆ. ನಮ್ಮ ಕಾಲೇಜಿಗೆ ಕ್ರೀಡೆಯಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳ ಫ್ಲೆಕ್ಸನ್ನು ಹಾಕ್ಸಿದ್ದಾರೆ.
ಕೊಡುವುದರ ಮುಖಾಂತರ ಸಾಕಷ್ಟು ಪ್ರಶಸ್ತಿಗಳನ್ನು ಸಹ ನಮ್ಮ ವಿದ್ಯಾರ್ಥಿಗಳು ಗಳಿಸ್ಕೊಂಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ಇನ್ನೂ ಸಹ ಸಾಕಷ್ಟು ರೀತಿಯಲ್ಲಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿಬಿಟ್ಟು ಇನ್ನೂ ಸಹ ನಮ್ಮ ಕಾಲೇಜಿಗೆ ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ ಮತ್ತು ಅಂತರ್ ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ ಸಾಕಷ್ಟು ಪ್ರಶಸ್ತಿಗಳನ್ನು ಗೆಲ್ತಾರೆ ಎಂಬತಕ್ಕಂಥ ನಿರೀಕ್ಷೆ ನನಗೆ ತುಂಬ ಇದೆ.
ಕಲಿತಾ ಇದೆ. ಕಂಪ್ಯೂಟರ್ ಲ್ಯಾಬ್ ಇದೆ, ಬನ್ನಿ ನೋಡೋಣ. ನಮ್ಮ ಕಾಲೇಜಲ್ಲಿ ಉತ್ತಮವಾದ ಗಣಕಯಂತ್ರ ಘಟಕವಿದ್ದು ಎಲ್ಲ ವಿದ್ಯಾರ್ಥಿಗಳು ಬಂದು ಕಂಪ್ಯೂಟರನ್ನು ಕಲಿತಾರೆ.
ಈ ಲ್ಯಾಬ್ ನಮಗೆ BCA ಮತ್ತು ಮ್ಯಾಥಮೆಟಿಕ್ಸ್ ಲ್ಯಾಬ್ಗೆ, ಮ್ಯಾಟ್ ಲ್ಯಾಬ್ಗೆ ಎರಡಕ್ಕೂ ಯೂಸ್ ಮಾಡ್ತಾಯಿದ್ದೀವಿ. ನಮ್ಮಲ್ಲಿ 40 ಸಿಸ್ಟಮ್ಸ್ ಇದೆ. ಎಲ್ಲ ಸಿಸ್ಟಮ್ಸು ವೆಲ್ ಕಂಡೀಷನ್ ಆಗಿದೆ. ಆಮೇಲೆ ವೆಲ್ ಫ್ಯಾಕಲ್ಟೀಸ್ ಇದ್ದಾರೆ. ಎಲ್ಲ ಫ್ಯಾಕಲ್ಟೀಸಿಂದ ಸಮೇತವಾಗಿ ನಾವು ಲ್ಯಾಬ್ ರನ್ ಮಾಡಿಸ್ತಾ ಇದ್ದೀವಿ. Every day first year BCA, second year ಮತ್ತು ಫೈನಲ್ ಇಯರ್ಗೆ, ಆಮೇಲೆ mathematics first year, second year, final ಇಯರ್ಗೆ ಪ್ರತಿದಿನ ಲ್ಯಾಬ್ಸ್ ಇರುತ್ತೆ. ಆಮೇಲೆ ನಮ್ಮ ಲ್ಯಾಬಲ್ಲಿ ಇಂಟರ್ನೆಟ್ ಫೆಸಿಲಿಟಿನೂ ತುಂಬ ತುಂಬ ಚೆನ್ನಾಗಿದೆ. ಅದಾದಮೇಲೆ ನಮಗೆ LMS ಸಮೇತ ಮಕ್ಕಳಿಗೆ ಡಾಕ್ಯುಮೆಂಟೇಷನ್ ಸಿಗುತ್ತೆ, ಲ್ಯಾಬ್ ಮ್ಯಾನ್ಯುವಲ್ ಸಿಗುತ್ತೆ. QR code ಮಾಡಿರ್ತೀವಿ. ಜಸ್ಟ್ ಮಕ್ಕಳು ಸ್ಕ್ಯಾನ್ ಮಾಡ್ಕೊಂಡ್ರೆ ಆ QR ಕೋಡಲ್ಲಿ ಆ ಪರ್ಟಿಕ್ಯುಲರ್ನ ಲ್ಯಾಬ್ ಮ್ಯಾನ್ಯುವಲ್ಸ್ನ ಅವರು ಡೌನ್ಲೋಡ್ ಮಾಡ್ಕೊಂಡು ಆ ಸಿಸ್ಟಮ್ಸಲ್ಲಿ ಆ ಪ್ರೋಗ್ರಾಮ್ನ ಎಕ್ಸಿಕ್ಯೂಷನ್ ಮಾಡ್ಬೋದು. ನನಗೆ ಅನಿಸೋ ಮಟ್ಟಿಗೆ ಈ ಥರ ಲ್ಯಾಬ್ ಫೆಸಿಲಿಟಿ ನಮ್ಮ ಡಿಸ್ಟಿಕಲ್ಲಿ ನಮ್ಮ ಕಾಲೇಜ್ ಅಂತ ಹೇಳೋಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೀನಿ. Thank you.
Zoology department ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಬನ್ನಿ ನೋಡೋಣ, ಒಂದು ಲುಕ್ ನೋಡ್ಬೇಡ ಬನ್ನಿ.
Zoology department.
ಇದು ಡಿಪಾರ್ಟ್ಮೆಂಟ್ ಆಫ್ ಝುವಾಲಜಿ, ಅಂದರೆ ಪ್ರಾಣಿಶಾಸ್ತ್ರ ವಿಭಾಗ. ಬನ್ನಿ ಡಿಪಾರ್ಟ್ಮೆಂಟಲ್ಲಿ ನಮ್ಮ ಡಿಪಾರ್ಟ್ಮೆಂಟಲ್ಲಿ ನಾವು 3 ಜನ ಫ್ಯಾಕಲ್ಟೀಸ್ ವರ್ಕ್ ಮಾಡ್ತಿದ್ದೀವಿ. ನಾನು ಮಂಜುನಾಥ್, ಇವರು ವೆಂಕಟೇಶ್, ಮತ್ತೊಬ್ಬರು ಫ್ಯಾಕಲ್ಟಿ ಶಶಿಕುಮಾರ್ ಅಂತೇಳಿ. ಇದು ನಮ್ಮ ಝುವಾಲಜಿ ಲ್ಯಾಬ್. ನಮಗೆ ಒಂದು ಝುವಾಲಜಿ ಲ್ಯಾಬ್ ಇದೆ ಮತ್ತೊಂದು ಸ್ಟಾಫ್ ರೂಮ್ ಇದೆ. ಬನ್ನಿ ನಮ್ಮ ಲ್ಯಾಬನ್ನು ಪರಿಚಯ ಮಾಡಿಸ್ಕೊಡ್ತೀವಿ. ಇದು ನಮ್ಮ ಝುವಾಲಜಿ ಲ್ಯಾಬಲ್ಲಿ ನಾವು ಆಲ್ಮೋಸ್ಟ್ ನೀವೆಲ್ಲ ಗೊತ್ತು, ಝುವಾಲಜಿ ಅಂದ ತಕ್ಷಣ ಪ್ರಾಣಿಗಳು ಅಥವಾ ಅನಿಮಲ್ಸ್ ಅಂತ ಕರಿತೀವಲ್ಲ, ಅನಿಮಲ್ಸ್ ರಿಲೇಟೆಡ್ ನಾವು ಸ್ಟಡಿ ಮಾಡ್ತಕ್ಕಂಥದ್ದು ಝುವಾಲಜಿ. ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಅನಿಮಲ್ಸ್ ನೋಡಿ, ಇದು ಎಲ್ಲ ರೇರ್ ಸ್ಪೆಸಿಮನ್ಸ್ನ ನಾವು ಪ್ರಿಸರ್ವ್ ಮಾಡಿದ್ದೀವಿ. ಮಕ್ಕಳಿಗೆ ಸಿಲೆಬಸ್ ಓರಿಯೆಂಟೆಡ್ ಆಗಿ ಏನೇನಿದೆ ಅನ್ನೋದನ್ನು ನಾವು ಟೀಚ್ ಮಾಡ್ತಾ ಹೋಗ್ತೀವಿ. ಅದರಲ್ಲಿ ಮೇಜರಾಗಿ ಕಾರ್ಡೇಟ್ಸು, ನಾನ್ ಕಾರ್ಡೇಟ್ಸ್ ಅಂತೇಳಿ ಪ್ರಿಲಿಮಿನರಿಯಾಗಿ ನಾವು ಸ್ಟಡಿ ಮಾಡ್ತೀವಿ. ಈ ಕಾರ್ಡೇಟ ಮತ್ತು ನಾನ್ ಕಾರ್ಡೇಟ ಸಿಲೆಬಸ್ ರಿಲೇಟೆಡ್ ಆಗಿರ್ತಕ್ಕಂಥ ಸ್ಪೆಸಿಮನ್ಸ್ ಕಲೆಕ್ಷನ್ಸ್ ಇದು. ಆಮೇಲೆ ಬನ್ನಿ, ಇಲ್ಲಿ ನಮ್ಮ ಮಕ್ಕಳು ಕ್ಲಾಸಿಗೆ ಬಂದೆಲ್ಲ ರೆಕಾರ್ಡ್ಸ್ ಎಲ್ಲ ಬರಿತಾ ಇದ್ದಾರೆ. ಕ್ಲಾಸ್ ಮುಗ್ದಿದೆ, ಈಗ ಫ್ರೀ ಟೈಮಲ್ಲಿ ನಮ್ಮ ಲ್ಯಾಬಲ್ಲೇ ಇದ್ದು ಇವರೆಲ್ಲ ರೆಕಾರ್ಡ್ಸ್ ಎಲ್ಲ ಬರಿತಾ ಇದ್ದಾರೆ ಮಕ್ಕಳು. ಬನ್ನಿ, ಇಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ಲಿ ಇದೆಲ್ಲ ನಮ್ಮ ರೆಕಾರ್ಡ್ಸ್ ಮೇಂಟೈನ್ ಮಾಡಿರ್ತಕ್ಕಂಥ ಬೀರು ಇದು. ಆಮೇಲೆ ನಮ್ಮ ಝುವಾಲಜಿ ಡಿಪಾರ್ಟ್ಮೆಂಟಲ್ಲಿ ಮೇಜರಾಗಿ ನಾವು ಮಕ್ಕಳಿಗೆ ಟೀಚ್ ಮಾಡಲಿಕ್ಕೆ ಯೂಸ್ ಮಾಡೋಂಥದ್ದು ಚಾರ್ಟ್ಸು ಮತ್ತು ಸ್ಪೆಸಿಮನ್ಸು. ಇದು ಚಾರ್ಟ್ಸು ಪ್ಲನೇರಿಯಾ ಅಂತೇಳಿ ಒಂದು ಅನಿಮಲ್ಲು. ಈ ಅನಿಮಲ್ನ ಡಿಸೆಕ್ಷನ್ ಇರ್ತಕ್ಕಂಥ ಒಂದು ಚಾರ್ಟನ್ನು ತೋರಿಸಿ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ. ಆಮೇಲೆ ಇದು ನೋಡಿ, ನಮ್ಮ ನ್ಯಾಕಿಗೆ ಸಂಬಂಧಪಟ್ಟ ಹಾಗೆ ಮಕ್ಕಳು ಮಾಡಿರ್ತಕ್ಕಂಥ ಒಂದು notice board, department notice board. ಆಮೇಲೆ ಇಲ್ಲೊಂದಿದೆ ಹ್ಯೂಮನ್ ಬ್ಲಡ್ ಗ್ರೂಪ್ಸು. ನಮ್ಮ ಹ್ಯೂಮನ್ ಬ್ಲಡ್ ಗ್ರೂಪ್ಸಲ್ಲೇ ಜನರಲಾಗಿ 4 ಥರದ ಬ್ಲಡ್ ಗ್ರೂಪ್ಸ್ ಇದೆ, ಎ, ಬಿ ಮತ್ತು AB ಮತ್ತು ಓ ಅಂತೆ. ಅದು ಯಾವ ಥರ ಅದರಲ್ಲಿರ್ತಕ್ಕಂಥ ಕಾಂಪೊನೆಂಟ್ಸ್ ಏನು ಅನ್ನೋದನ್ನು ಚಾರ್ಟ್ಸ್ ನೋಡಿ ಮಕ್ಕಳಿಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಅದಕ್ಕೆ ಒಂದು ಎಕ್ಸ್ಪೆರಿಮೆಂಟ್ ಕೂಡ ಇದೆ. ಇದು ಕಾಮನ್ನಾಗಿ ಎಲ್ರಿಗೂ ಗೊತ್ತಿರ್ತಕ್ಕಂಥ ಒಂದು ಫಿನಾಮಿನಾ, that is mitosis ಮತ್ತು ಮಿಯಾಸಿಸ್ ಅಂತೇಳಿ ಸೆಲ್ ಡಿವಿಷನ್ ಪ್ರೋಸೆಸ್ಸು. ಇದು ಕೂಡ ಚಾರ್ಟ್ಸ್ ಇದೆ. ಆಮೇಲೆ ಇದು ಕೆಮಿಕಲ್ಸು. ನಮ್ಮ ಫೋರ್ತ್ ಸೆಮ್ ಮಕ್ಕಳಿಗೆ, ಫೈನಲ್ ಇಯರ್ ಮಕ್ಕಳಿಗೆ ಟೈಟ್ರೇಷನ್ ಇದೆ. ಎಸ್ಟಿಮೇಷನ್ ಆಫ್ ಡಿಸಾಲ್ವ್ಡ್ ಆಕ್ಸಿಜನ್ ಮತ್ತು estimation of dissolved carbon dioxide ಅಂತೇಳಿ ಎರಡು ಎಕ್ಸ್ಪೆರಿಮೆಂಟ್ ಇದೆ. ಆ ಎಕ್ಸ್ಪೆರಿಮೆಂಟಿಗೆ ಸಂಬಂಧಪಟ್ಟ ಹಾಗೆ ನಾವು ಕೆಮಿಕಲ್ಸ್ ಎಲ್ಲ ರೆಡಿ ಮಾಡಿದ್ದೀವಿ. ಮಕ್ಕಳಿಗೆ ಆಲ್ರೆಡಿ ಎಕ್ಸ್ಪೆರಿಮೆಂಟ್ ಆಗಿದೆ. ನಾವು ಇದು ಮೈಕ್ರೋಸ್ಕೋಪ್ನ ಯೂಸ್ ಮಾಡ್ತೀವಿ. ಫಸ್ಟ್ ಇಯರ್ ಮಕ್ಕಳಿಗೆ ನಾವು ಮತ್ತು ಫೈನಲ್ ಇಯರ್ ಮಕ್ಕಳಿಗೆ ಸ್ಲೈಡ್ಸ್ ತೋರಿಸೋಕ್ಕೆ ಮೈಕ್ರೋಸ್ಕೋಪ್ ಯೂಸ್ ಮಾಡ್ತೀವಿ. ಮೈಕ್ರೋಸ್ಕೋಪು ಸ್ಮಾಲರ್ ಆರ್ಗನಿಸಮ್ಸ್ ಅಥವಾ ಮೈಕ್ರೋ ಆರ್ಗನಿಸಮ್ಸ್ನ ಮ್ಯಾಗ್ನಿಫೈ ಮಾಡಿ ನಮಗೆ ಬಿಗ್ಗರ್ ಆರ್ಗನಿಸಮ್ ತೋರಿಸ್ತಕ್ಕಂಥದ್ದಕ್ಕೆ ನಾವು ಮೈಕ್ರೋಸ್ಕೋಪನ್ನು ಕರಿತೀವಿ, ಮೈಕ್ರೋಸ್ಕೋಪ್ನ ಬಳಸ್ತೀವಿ ನಾವು. ಬನ್ನಿ, ಹಾಗೆ ಇಲ್ಲೂ ಕೂಡ ಕೆಲವೊಂದು ಚಾರ್ಟ್ಸ್ ಇದೆ. ಆ ಪ್ರಾನ್ ಅಂತೇಳಿ ಒಂದು ಆರ್ಥ್ರೋಪೋಡ ಇದೆ. ಆ ಪ್ರಾನಿಗೆ ಇರ್ತಕ್ಕಂಥ ಬಾಡಿ ಪಾರ್ಟ್ಸನ್ನ ನಾವು ಅಪೆಂಡೇಜ್ ಆಫ್ ಪ್ರಾನ್ ಅಂತ ಕರಿತೀವಿ. ಆ ಬಾಡಿ ಪಾರ್ಟ್ಸಿನ ಒಂದು ಚಾರ್ಟ್ ಇದು. ಆಮೇಲೆ ಇದು ಎಲ್ಲರೂ ಆಲ್ಮೋಸ್ಟು PU ಮತ್ತು ಹೈಸ್ಕೂಲೆಲ್ಲ ಒಂದು ಡಿಸೆಕ್ಷನ್ ಮಾಡಿರ್ತೀವಿ ನಾವು. ಯಾವ್ದು ಮಾಡಿರ್ತೀವಿ ಮೇಜರಾಗಿ ಅಂತ ಹೇಳಿದ್ರೆ ಕಾಕ್ರೋಚ್ ಅಂತ ಕರಿತೀವಿ, ಮನೇಲಿರ್ತಕ್ಕಂಥ ಜಿರಳೆ. ಆ ಕಾಕ್ರೋಚ್ ಡಿಸೆಕ್ಟ್ ಮಾಡಿದಾಗ ಅದರ ಡೈಜೆಸ್ಟ್ ಸಿಸ್ಟಮ್ ಹೇಗಿರುತ್ತೆ ಅನ್ನೋದು ಒಂದು ಚಾರ್ಟು. ಹಾಗೆ ಇದೆಲ್ಲ ಮಕ್ಳು ಯೂಸ್ ಮಾಡಿರ್ತಕ್ಕಂಥ ಕೋನ್ಕಲ್ ಫ್ಲಾಸ್ಕು, BOD bottles, ಮಕ್ಕಳು ಎಕ್ಸ್ಪೆರಿಮೆಂಟ್ ಯೂಸ್ ಮಾಡಿರ್ತಕ್ಕಂಥವು. ಆಮೇಲೆ ಇದೆಲ್ಲನೂ ಕೂಡ ನಮ್ಮ ಲ್ಯಾಬ್ ಸೆಟಪ್ಪು. ನಮ್ಮ ಲ್ಯಾಬ್ ಸೆಟಪ್ಪಲ್ಲಿ ನಮ್ಮ ಫೋರ್ತ್ ಸೆಮ್ ಮಕ್ಕಳು ಯೂಸ್ ಮಾಡತಕ್ಕಂಥದ್ದು. ಆಮೇಲೆ ಈಗ ಲಾಸ್ಟಿಗೆ ಬಂದರೆ ನಮ್ಮ ನ್ಯಾಕಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಝುವಾಲಜಿ ಡಿಪಾರ್ಟ್ಮೆಂಟಿಂದ ನಾವು ರೆಡಿ ಮಾಡ್ತಕ್ಕಂಥ ಫೈಲ್ಸು. ಆ ಫೈಲ್ಸು ಎಲ್ಲ ಆಲ್ಮೋಸ್ಟ್ 30 to 32 files ಇದೆ. ಜೊತೆಗೆ ಮಕ್ಕಳು ಯೂಸ್ ಮಾಡ್ತಕ್ಕಂಥ ಪ್ರಾಜೆಕ್ಟ್ ವರ್ಕ್ಸ್ ಇದೆ, ಆಮೇಲೆ ಅಸೈನ್ಮೆಂಟ್ಸ್ ಇದೆ, ಎಲ್ಲ ನಮ್ಮ ಮಕ್ಕಳು ಮಾಡ್ತಕ್ಕಂಥದ್ದು.
ತುಂಬ ಏನು ಲೈಫ್ ಸೈನ್ಸಲ್ಲೇ ತುಂಬ ಬೆಸ್ಟು ಒಂದು ಡಿಪಾರ್ಟ್ಮೆಂಟು. ಮತ್ತು ನಾನು ಏನು UG admission ಆದ್ರಿಂದ ಝುವಾಲಜಿ ನನ್ನ one of the favourite subject. And also ಝುವಾಲಜಿನಲ್ಲಿ ತುಂಬ ಬೆಸ್ಟು ಫ್ಯಾಕಲ್ಟೀಸ್ ಇದ್ದಾರೆ. ಮತ್ತು ಲ್ಯಾಬ್ರೇಟರಿಯಲ್ಲಿ ಕೂಡ ನಾವು ಏನು ನಮಗೆ ಕನ್ವೀನಿಯೆಂಟ್ ಆಗಿರ್ತಕ್ಕಂಥ ಒಂದು ಲ್ಯಾಬ್ಸಲ್ಲಿ ನಾವು ಎಕ್ಸ್ಪೆರಿಮೆಂಟ್ ಮಾಡಬೇಕಾದ್ರೆ ಆಗಿರ್ಬೋದು, ಹಾಗೂ ನಾವು ನಮ್ಮ ಒಂದು ಏನು ಸ್ಪೆಸಿಮೆನ್ಸು ಮತ್ತು ಎಲ್ಲ ಎಕ್ವಿಪ್ಮೆಂಟ್ಸ್ ಇದೆ, ನಮಗೆ ತುಂಬ ತುಂಬ ಇಷ್ಟ ಆಗಿದೆ. ಆ್ಯಂಡ್ ತುಂಬ ಚೆನ್ನಾಗಿ ಲ್ಯಾಬ್ ನಡೆಸ್ಕೊಡ್ತಾರೆ ಸರ್ ಟೀಚರ್ಸು, ಲೆಕ್ಚರರ್ಸು ಇವರೆಲ್ಲ. ಹಾಗೂ ನಮ್ಮ ಒಂದು ಈ ಏನು ಝುವಾಲಜಿ ಡಿಪಾರ್ಟ್ಮೆಂಟ್ ಇದೆ ನಮ್ಮ ಕಾಲೇಜಲ್ಲಿ ಆಗಿರ್ಬೋದು, one of the best department. ನಮಗೆ ಎಲ್ಲ ಸ್ಟೂಡೆಂಟ್ಸು ಕೂಡ ತುಂಬ ಹ್ಯಾಪಿಲಿ ನಾವು ಈ ಒಂದು ಏನು ಲ್ಯಾಬ್ರೇಟರಿ ಪ್ರಾಕ್ಟಿಕಲ್ಸ್ ಆಗಿರ್ಬೋದು ಅಥವಾ ಥಿಯರಿ ಕ್ಲಾಸಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದೀವಿ.
ನಮ್ಮ ಕಾಲೇಜಲ್ಲಿ ಏನಂದರೆ ಲೈವ್ ಆಗಿ ಎಲ್ಲದನ್ನೂ ಹೇಳ್ಕೊಡ್ತಾರೆ. ಈಗ ಏನಂದರೆ ಫೀಲ್ಡ್ ವಿಸಿಟ್ ಆಗಿರ್ಬೋದು, ಅದರಿಂದ ನಮಗೆ ಕಲಿಯೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ಒಳ್ಳೆ ಫ್ಯಾಕಲ್ಟಿ ಕೂಡ ಇರೋದ್ರಿಂದ ಕ್ಲಾಸಸ್ಸು ಸಹ ತುಂಬ ಚೆನ್ನಾಗಿ.
ನೋಡಿ, ನಮ್ಮ ಕಾಲೇಜಲ್ಲಿ ಎರೆಹುಳ ಗೊಬ್ಬರ ಘಟಕವನ್ನು ನಾವು 2020ನೇ ಇಸ್ವಿಯಿಂದ ನಾವು ಆರಂಭ ಮಾಡಿದ್ದೇವೆ. ಇದು ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕಾನ್ಸೆಪ್ಟು. ಎಲ್ಲ ರೈತರು ಕೂಡ ಅವರವರ ಹೊಲಗಳಲ್ಲಿ ಈ ಒಂದು ಎರೆಹುಳ ಗೊಬ್ಬರವನ್ನು ತಯಾರಿಕೆಯನ್ನು ಮಾಡಿಕೊಂಡು ಅವರವರ ಹೊಲಗಳಿಗೆ, ತೋಟಗಳಿಗೆ ಬಳಸ್ತಾ ಇದ್ದಾರೆ. ಆದ್ದರಿಂದ ಎರೆಹುಳವನ್ನು ನಾವು ರೈತನ ಮಿತ್ರ ಅಂತ ಕರಿತೀವಿ. ಭಾಳ ಕಡಿಮೆ ಖರ್ಚಲ್ಲಿ ಆಗ್ತಕ್ಕಂಥ ಒಂದು ಗೊಬ್ಬರವನ್ನು ನಾವು ಎರೆಹುಳ ಗೊಬ್ಬರ ಅಂತ ಕರಿತೀವಿ. ಎರೆಹುಳುಗಳು ಭಾಳ ಈಸಿಯಾಗಿ ಅವೈಲೇಬಲ್ ಇದೆ. ಅದರ ಒಂದು ಲೈಫ್ ಸ್ಪ್ಯಾನು ವಿತಿನ್ ಶಾರ್ಟ್ ಪೀರಿಯಡಲ್ಲಿ, ಅಂದರೆ 10 to 12 ಡೇಸಲ್ಲಿ ಅದರ ಲೈಫ್ ಸ್ಪ್ಯಾನ್ ಮುಗಿದೋಗೋದ್ರಿಂದ ಅದು ಹರ್ಮಫ್ರೊಡೈಟ್ ಅಂತ ಕರಿತೀವಿ. ಹಾಗಾಗಿ ಅದು ತನ್ನ ಸ್ವಯಂ ಸಂತಾನೋತ್ಪತ್ತಿ ಅದರಲ್ಲೇ ಆಗೋದ್ರಿಂದ ಜಲ್ದಿ ಅದರ ಒಂದು ಸಂತಾನ ಉತ್ಪತ್ತಿ ಆಗ್ತದೆ. ಆಮೇಲೆ ಶಾರ್ಟ್ ಲೈಫ್ ಟೈಮ್ ಇರೋದ್ರಿಂದ ಅದನ್ನು ಭಾಳಷ್ಟು ನಾವು ಚೆನ್ನಾಗಿ ಕಲ್ಚರ್ ಮಾಡಬಹುದು. ಆಮೇಲೆ ಅದಕ್ಕೆ ಜಾಸ್ತಿ ಇನ್ವೆಸ್ಟ್ಮೆಂಟು ಬೇಕಾಗಿಲ್ಲ. ನೋಡಿ, ನಮ್ಮ ಕಾಲೇಜಲ್ಲಿ ಸಿಗ್ತಕ್ಕಂಥ ವೇಸ್ಟ್ ಮಟೀರಿಯಲ್ಸ್ ಅಂತ ಏನು ಕರಿತೀವಿ ನಾವು, ಈ ಎಲೆಗಳಾಗಿರಬಹುದು, ಆಮೇಲೆ ಮರಗಳ ಕಡ್ಡಿಗಳಾಗಿರಬಹುದು, ಅಲ್ಲಲ್ಲಿ ಬಿದ್ದಿರ್ತಕ್ಕಂಥ ಸಣ್ಣ ಸಣ್ಣ ವಸ್ತುಗಳಾಗಿರ್ಬಹುದು, ಆಮೇಲೆ ಮಣ್ಣು, ಇಂಥ ವಸ್ತುಗಳಿಂದ ಎಲ್ಲ ವೇಸ್ಟ್ ಆಗಿರ್ತಕ್ಕಂಥ ವಸ್ತುಗಳನ್ನು ತಗೊಂಡು ನಾವು ಅದನ್ನು ಅದರಲ್ಲಿ ಎರೆಹುಳವನ್ನು ಬಿಟ್ಟು ನಾವೇನು ಮಾಡ್ತೀವಿ, ಗೊಬ್ಬರವನ್ನು ತಯಾರು ಮಾಡ್ತೀವಿ. ಇದಕ್ಕೆ ಭಾಳಷ್ಟು ದಿನಗಳು ಟೈಮ್ ಏನು ಬೇಕಾಗಿಲ್ಲ. ಶಾರ್ಟ್ ಪೀರಿಯಡಲ್ಲಿ ತುಂಬ ಉತ್ತಮವಾದಂಥ ಗೊಬ್ಬರ ಆಗುತ್ತೆ. ಇದೇ ಗೊಬ್ಬರನ ನೀವು ನೋಡ್ತಿದ್ದೀರಿ, ನಮ್ಮ ಕಾಲೇಜ್ ಸುಮಾರು ಗಿಡ ಮರಗಳು ನೋಡ್ತಾ ಇದ್ದೀರಿ. ಇದೇ ಗಿಡ ಮರಗಳಿಗೆ ನಮ್ಮಲ್ಲೇ ಉತ್ಪಾದನೆ ಮಾಡಿರ್ತಕ್ಕಂಥ ಎರೆಹುಳ ಗೊಬ್ಬರವನ್ನು ಹಾಕಿ ನಾವು ಪೋಷಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಇದನ್ನು ಯಾರಿಗೆ ಟ್ರೈನಿಂಗ್ ಏನು ಬೇಕಾಗಿಲ್ಲ ಇದನ್ನು ಎರೆಹುಳ ಗೊಬ್ಬರ ಮಾಡ್ತಕ್ಕಂಥದ್ದಕ್ಕೆ. ಹಾಗಾಗಿ ಕಾಮನ್ ಮ್ಯಾನು, ಕಾಮನ್ ಸ್ಟೂಡೆಂಟು, ಮನೆಯಲ್ಲಿರ್ತಕ್ಕಂಥವ್ರು, ವರ್ಕರ್ಸು, ಟೀಚರ್ಸು ಎಲ್ಲರೂ ಕೂಡ ಈ ಎರೆಹುಳ ಗೊಬ್ಬರವನ್ನು ತಯಾರು ಮಾಡ್ಬೋದು. ಹಾಗಾಗಿ ಇದನ್ನು ನಮ್ಮ ಕಾಲೇಜಲ್ಲಿ ಮೇಂಟೈನ್ ಮಾಡ್ತಕ್ಕಂಥದ್ದು ಭಾಳ ಖುಷಿ ಆಗುತ್ತೆ. ಹಾಗಾಗಿ ನಾವು ನಮ್ಮ ಲೆಕ್ಚರರ್ಸು, ನಮ್ಮ ಸ್ಟೂಡೆಂಟ್ಸು, ನಾನ್ ಟೀಚಿಂಗ್ ಸ್ಟಾಫು ಎಲ್ಲರೂ ಕೂಡ ದಿನಕ್ಕೊಂದ್ಸಲ ಸುಮ್ಮನೆ ಬಂದು ವಿಸಿಟ್ ಮಾಡಿದರೆ ಸಾಕಾಗುತ್ತೆ. ಆಮೇಲೆ ಕಡಿಮೆ ಖರ್ಚು, ಜಾಸ್ತಿ ಆದಾಯ. ಆಮೇಲೆ ಈಗೆಲ್ಲ ನಾವು ಕೆಮಿಕಲ್ಸ್ ಫರ್ಟಿಲೈಸರ್ಸ್ ಯೂಸ್ ಮಾಡ್ತಿದ್ದೀವಲ್ವ, ಇದು ಕೆಮಿಕಲ್ಸಿಂದ ಫ್ರೀ ಇರುತ್ತೆ. ಇದು ಸಾವಯವ ಕೃಷಿ ಸಂಬಂಧಪಟ್ಟಂಥ ಒಂದು ಗೊಬ್ಬರ ಆಗಿರುತ್ತೆ. ಹಾಗಾಗಿ ಇದನ್ನು ಎಲ್ಲರೂ ಬಳಸಬೇಕು, ಇದನ್ನು ಉತ್ತೇಜನ ಕೊಡಬೇಕು, ಆಮೇಲೆ ಕೆಮಿಕಲ್ಸ್ನ ಫ್ರೀ ಮಾಡಬೇಕು ಅನ್ನೋ ಕಾನ್ಸೆಪ್ಟಿಂದ ನಾವು ಈ ಒಂದು ಎರೆಹುಳ ಗೊಬ್ಬರವನ್ನು ನಾವು ತಯಾರಿಕೆ ಘಟಕವನ್ನು ಆರಂಭಿಸಿ ನಾವು ಕಾಲೇಜಲ್ಲಿ 4 ವರ್ಷದಿಂದ ನಾವು ಬಳಸ್ತಾ ಇದ್ದೇವೆ. ಹಾಗಾಗಿ ಎರೆಹುಳು ರೈತನ ಮಿತ್ರ ಅನ್ನೋದಕ್ಕೆ ಇದೊಂದು ಸೂಕ್ತ ಉದಾಹರಣೆ.
ಸರ್, ಎರೆಹುಳು ಒಂದು ಸ್ವಲ್ಪ ತೋರಿಸಿ sir.
ಹಾಂ
ಅಲ್ಲಿ ಐತಲ್ಲ, ಇಲ್ಲಿ ಈ ಕಡೆ ದಪ್ಪದ ಐತೆ ನೋಡು, ಅಲ್ಲಿ ಅಲ್ಲಿ ಅದು ತಗ.
ಹಾಂ ನೋಡಿ ಸರ್ ಎರೆಹುಳ. ಹಾಂ ನೋಡಿ ಸರ್ ಎರೆಹುಳ.
ಹ್ಞೂ
ನಮ್ಮ ಕಾಲೇಜಲ್ಲಿ ನಾವು 4 ವರ್ಷದಿಂದ ಮಾಡ್ತಕ್ಕಂಥ ಏನು ಎರೆಹುಳ ಗೊಬ್ಬರ ಇದೆಯಲ್ಲ, ಇವೇ ಎರೆಹುಳಗಳು ಸರ್.
ಹ್ಞೂ
ಇವೇ ಎರೆಹುಳ ನೋಡಿ ಸರ್, ಎಷ್ಟು ಚೆನ್ನಾಗಿದೆ ನೋಡಿ ಸರ್. ಹಾಂ ಗೊಬ್ಬರ ನೋಡಿ ಸರ್, ಎಲ್ಲ ಇದು ವೇಸ್ಟ್ ಮಟೀರಿಯಲ್ಸ್ನ ತಗೊಂಡು ಅದರಿಂದ ಗೊಬ್ಬರ ತಯಾರು ಮಾಡುತ್ತೆ ಸರ್.
ಮೊನ್ನೆ ಎಲ್ಲ ಕಲೆಕ್ಟ್ ಮಾಡ್ಕೊಂಡೆಲ್ಲ ಇದನ್ನ ಮಾಡಿದ್ವಿ, ಗಿಡಗಳಿಗೆಲ್ಲ ಹಾಕಿದ್ವಿ,
ಇಲ್ಲಿ ನೋಡಿ ಸರ್ ಗೊಬ್ಬರ, ಸಣ್ಣ ಸಣ್ಣ ಮರಿಗಳಿದಾವೆ ಇನ್ನು, ಹಾಂ ದೊಡ್ಡ ದೊಡ್ಡ ಹುಳಗಳಿದಾವೆ ನೋಡಿ ಸರ್.
ತಿಂದು ಅದನ್ನು
ವೇಸ್ಟನ್ನು ತಗೊಂಡು ನಮಗೆ ಒಳ್ಳೆಯದನ್ನು ಕೊಡ್ತಕ್ಕಂಥದ್ದು ಎರೆಹುಳ ನೋಡಿ.
ರಸದಿಂದ ರಸ.
ಕಸದಿಂದ ರಸ ಅನ್ನೋದಕ್ಕೊಂದು ಉದಾಹರಣೆ ಎರೆಹುಳು.
ಹ್ಞೂ.
ಹಾಂ ನಿಮಗೆ ಪ್ರಾತ್ಯಕ್ಷಿಕವಾಗಿ ತೋರಿಸಿದ್ದೀವಿ ಎರೆಹುಳು, ಎರೆಹುಳ ಗೊಬ್ಬರ. ಈ ವೇಸ್ಟ್ ಎಲೆಗಳನ್ನು, ಕಸನ ಇದನ್ನೇ ತಿಂದು, ಮಣ್ಣನ್ನು ತಿಂದು ಅದು ಗೊಬ್ಬರವನ್ನು ಮಾಡ್ಕೊಳ್ಳುತ್ತೆ. ಹಾಗಾಗಿ ಎರೆಹುಳು ಮತ್ತೊಂದು ಸಲ ಹೇಳ್ತಿದ್ದೀನಿ, ರೈತನ ಮಿತ್ರ.
Okay, thank you sir.
Thank you. ನೋಡಿದ್ರಾ?
ಹ್ಞೂ.